ಸೊ ಈಗ ಆಲ್ಮೋಸ್ಟ್ ಎರಡು ತಿಂಗಳಿಂದ ನಿಮ್ಮ ಶುಗರ್ ನಾರ್ಮಲ್ ಆಗಿಬಿಟ್ಟಿದೆ, ಕಂಪ್ಲೀಟ್ ಕ್ಯೂರ್ ಅಂದರೆ ರಿಕವರ್ ಕಂಪ್ಲೀಟ್.
ಮತ್ತು ಕಂಪ್ಲೀಟ್ ನಾರ್ಮಲ್ ಆಗಿ ನಾರ್ಮಲ್.
ಇವ್ರಿಗೆ ಡಯಾಬಿಟಿಕ್ ಬಂದು ಮುಂಚೆ ತುಂಬ ಜಾಸ್ತಿ ಇತ್ತು, ನೈನ್ ಇತ್ತು H B one C. So before ಮತ್ತು ಆಫ್ಟರ್ ನೋಡ್ಕೊಳ್ಳಿ, ಟೂ ಹಂಡ್ರೆಡು ಆಫ್ಟರ್ ಬಂದು ತ್ರೀ ಫಾರ್ಟಿ ನೈನ್ ಇತ್ತು. ಅದಾದಮೇಲೆ ಒಂದು ತಿಂಗಳು, ಇಲ್ಲಿ ಡೇಟ್ ನೋಡ್ಬೋದು ನೀವು, ಅದಾದಮೇಲೆ ಒಂದು ತಿಂಗಳು ಫೋ ಇವರು ಬಂದಿರೋದು ಏಪ್ರಿಲಲ್ಲಿ, ಏಪ್ರಿಲ್ ಆದಮೇಲೆ ಮೇ. ಸೊ ಅದ್ರಲ್ಲಿ ಬಂದಮೇಲೆ ಅವ್ರಿಗೆ ಒಂದು ತಿಂಗಳಲ್ಲಿ ಆಲ್ಮೋಸ್ಟ್ ಇಷ್ಟು ಕಡಿಮೆ ಆಗಿಬಿಟ್ಟಿದೆ ಶುಗರ್, ಆಲ್ಮೋಸ್ಟ್ ನಾರ್ಮಲ್ಲು.
ಹೌದು
ಮತ್ತೆ ಅದಾದಮೇಲೆ ಇವರು ಈ ತಿಂಗಳು ಮಾಡಿಸ್ಕೊಂಡ್ ಬಂದಿದ್ದಾರೆ. ಸೊ ಈಗ ಜೂನಲ್ಲಿ almost full nil control, sugar reverse ಆಗಿದೆ. ಅಂದರೆ ಮುಂಚೆ ಇದ್ದಿದ್ದು. ನೀವು ಇಂಗ್ಲೀಷ್ ಮೆಡಿಸಿನ್ಸ್ ತಗೊಳ್ದೆ ಇಲ್ಲಿಗೆ ಬಂದಿದ್ದಲ್ಲ ಡೈರೆಕ್ಟಾಗೆ?
ಹೌದು ಸರ್, ಡೈರೆಕ್ಟಾಗಿ ಇಲ್ಲೇ ಬಂದ್ವಿ ಸರ್. ಇಲ್ಲಿ ತೊಗೊಂಡು ನೀವು ಹೇಳಿದ ಆಯುರ್ವೇದಿಕ್ ಮೆಡಿಸಿನ್ ತೊಗೊಳಕ್ಕೆ ಹೇಳಿದ್ರಿ.
ಹಾಂ ಹ್ಞೂ
ನಾನು ಇಂಗ್ಲೀಷ್ ಮೆಡಿಸಿನ್ ಯಾವುದೂ ತೊಗೊಂಡಿಲ್ಲ.
ಹ್ಞೂ
ನೀವೇನು ಕೊಟ್ಟಿದ್ರೋ ಅದನ್ನು ತೊಗೊಂಡಿದ್ದೀನಿ. ನೀವೇನು ಕೊಟ್ಟಿದ್ರೋ ಮತ್ತು ಫುಡ್ ಡಯಟ್ ಏನು ಮಾಡಿ ಹೇಳಿದ್ರು ಅದನ್ನು ಮಾತ್ರ ಮಾಡಿದ್ದೀನಿ.
ಮಾಡಿದ್ರೆ. ಸೊ ಈಗ ಆಲ್ಮೋಸ್ಟ್ ಎರಡು ತಿಂಗಳಿಂದ ನಿಮ್ಮ ಶುಗರ್ ನಾರ್ಮಲ್ ಆಗಿಬಿಟ್ಟಿದೆ, ಕಂಪ್ಲೀಟ್ ಕ್ಯೂರ್ ಅಂದರೆ ರಿಕವರ್ ಕಂಪ್ಲೀಟ್ ರಿವರ್ಸ್ ಆಗಿದೆ.
ಮತ್ತು ಕಂಪ್ಲೀಟ್ ನಾರ್ಮಲ್ ಆಗಿ ನಾರ್ ಕಂಪ್ಲೀಟ್ ಕವರ್ ಆಗಿದೆ, ರಿವರ್ಸ್ ಆಗಿದೆ.
ಓಕೆನಾ?
ಹೌದು
ಡಯಾಬಿಟಿಕ್ ರಿವರ್ಸ್ ಮಾಡೋದು ತುಂಬ ಕಷ್ಟ, ಆದರೆ ಮಾಡಬಹುದು, ಬಟ್ ಸರಿಯಾಗಿ ಪಥ್ಯ ಮಾಡಬೇಕು.
ಹೌದು ಸರ್, ಮನಸ್ಸಿದ್ರೆ ಮಾರ್ಗ ಅಂತ ಮಾಡಿದ್ದಾರೆ ಸರ್. ಹೌದು,
ಸೊ ಮೆಡಿಸಿನ್ಸ್ ಕರೆಕ್ಟಾಗಿ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಖಂಡಿತ ಆಗುತ್ತೆ.
ಟೆನ್ಷನ್ನು, ಕೋಪ, ಸ್ಟ್ರೆಸ್ಸು, ನಿದ್ದೆ, ಇದರಿಂದನೇ ಮನುಷ್ಯನಿಗೆ ಈ ಥರ ಪ್ರಾಬ್ಲಮ್ ಬರೋದು. ಆದಷ್ಟು ನಿದ್ದೆ ಚೆನ್ನಾಗಿ ಮಾಡಬೇಕು, ಟೆನ್ಷನ್ ಮಾಡ್ಕೋಬಾರ್ದು, ಕೋಪ ಮಾಡ್ಕೋಬಾರ್ದು.
ಹಾಂ ಸರ್,
ಸೊ ಅದು ನೋಡ್ಕೊಳ್ಳಿ. ಸೊ ಆಲ್ಮೋಸ್ಟ್ ಈಗೆಲ್ಲ ನಿಮಗೆ ಕ್ಲಿಯರೇ. ಇನ್ನು ಯಾವ ಮೆಡಿಸಿನ್ಸು ನಿಮಗೆ ಬೇಡ, ನಮ್ಮ ಮೆಡಿಸಿನ್ಸ್ ಕೂಡ ಬೇಡ ನಿಮಗೆ, ಕಂಪ್ಲೀಟ್ ರಿವರ್ಸ್ ಆಗಿದೆ.
ಆಯಿತು sir.
okay sir.
Okay sir, thank you.